ಪರಮಾತ್ಮನು ತನ್ನ ಭಕ್ತರು ಮಾಡುವಂತಹ ಸ್ತೋತ್ರಗಳಿಗೆ ವಶನಾಗದೇ ಇರ್ತಾನಾ ಅನ್ನೋದಕ್ಕೆ ಒಂದು ಉದಾಹರಣೆ ಏನು ಅಂತ ಹೇಳಿದ್ರೆ, ಒಮ್ಮೆ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಇವರು ಮೂರು ಜನರು ತಿರುಪತಿಗೆ ಬ್ರಹ್ಮೋತ್ಸವಕ್ಕೆ ಅಂತ ಹೇಳಿ ಹೋಗ್ತಾರಂತೆ. ಆಗ ಜಗನ್ನಾಥದಾಸರಿಗೆ ಬಹಳ ಜ್ವರ, ಹುಷಾರೇ ಇರೋದಿಲ್ಲ, ಎದ್ದು ನಿಂತು ನಡಿಲಿಕ್ಕೆ ಆಗ್ತಿರ್ಲಿಲ್ಲ ಅಂತೆ ಜಗನ್ನಾಥದಾಸರಿಗೆ, ಅಷ್ಟು ಜ್ವರ ಆಗಿತ್ತು. ಗೋಪಾಲದಾಸರಿಗೆ ತಮ್ಮ ಶಿಷ್ಯನ ಬಗ್ಗೆನೇ ಮನಸ್ಸು, ಅಯ್ಯೋ ಶಿಷ್ಯನ ಬಿಟ್ಟು ಬರ್ತೀವಲ್ಲ ಹೆಂಗೆ ಹೋಗ್ಬೇಕು ಅಂಥೇಳಿ ಬಹಳ ಬೇಜಾರಾಗ್ತಿತ್ತಂತೆ. ಇಷ್ಟು ದೂರ ತನಕ ಬಂದ್ಬಿಟ್ಟಿದ್ದೀವಿ, ಇನ್ನು ಹೋಗ್ಲೇಬೇಕು ಅಂಥೇಳಿ ಗೋಪಾಲದಾಸರು ಹೋಗ್ತಾರಂತೆ. ಜಗನ್ನಾಥದಾಸರು ಅಲ್ಲಿರುವಂತಹ ಒಂದು ಬಂಡೆಕಲ್ಲ ಮೇಲೆ ಕೂತಿರ್ತಾರಂತೆ. ಏನೇ ಆಹಾರವನ್ನು ತಿಂದ್ರೂ, ಅಂದ್ರೆ ಆಹಾರವನ್ನು ಎಷ್ಟು ತಿಂದ್ರೂ ಕೂಡ ಅವರಿಗೆ ಬಾಯಿಗೆ ರುಚಿ ಅನ್ನೋದು ಸಿಗ್ತಿರ್ಲಿಲ್ಲಂತೆ. ಬಹಳ ಸುಸ್ತಾಗಿ ಅಶಕ್ತರಾಗ್ಬಿಟ್ಟಿದ್ರು. ಹೀಗೆ ಆ ಒಂದು ಬಂಡೆಕಲ್ ಮೇಲೆ ಕೂತ್ಕೊಂಡು ಪರಮಾತ್ಮನ ಪ್ರಾರ್ಥನೆಯನ್ನ ಮಾಡ್ತಾರಂತೆ ಜಗನ್ನಾಥದಾಸರು. ಪರಮಾತ್ಮ, ಎಲ್ಲರೂ ಈ ತಿರುಪತಿಯ ನಿನ್ನ ದರ್ಶನಕ್ಕೆ, ಈ ಬ್ರಹ್ಮೋತ್ಸವಕ್ಕೆ ಖುಷಿ ಖುಷಿಯಾಗಿ ಬಹಳ ಒಂದು ಉತ್ಸಾಹದಿಂದ ಎಲ್ಲರೂ ಬರ್ತಾ ಇದ್ದಾರೆ. ನನ್ನ ಪ್ರಾರಬ್ಧ ನೋಡು, ಜ್ವರ ಬಂದು ಅಶಕ್ತನಾಗಿ ನಡಿಲಿಕ್ಕಾಗದೆ ಕೂತಿದ್ದೀನಿ ಪರಮಾತ್ಮ ಅಂಥೇಳಿ ಪರಮಾತ್ಮನ ಪಾದವನ್ನ ಭಕ್ತಿಯಿಂದ ನೆನೆಸ್ಕೊಳ್ತಾರಂತೆ. ಭಕ್ತಿಯಿಂದ ನೆನೆಸ್ಕೊಂಡು ಅವನ ಸ್ತೋತ್ರವನ್ನ ಮಾಡಿದಾಗ ಪರಮಾತ್ಮನು ಏನ್ ಮಾಡ್ತಾನೆ ಅಂದ್ರೆ ಗೋಪಾಲದಾಸರ ವೇಷದಲ್ಲಿ ಬರ್ತಾರಂತೆ. ವೇಷದಲ್ಲಿ ಬಂದು ಅಮೃತಾನ್ನವೆನಿಸುವಂತಹ ಪರಮಾನ್ನವನ್ನ ಜಗನ್ನಾಥದಾಸರಿಗೆ ಒಂದೊಂದು ತುತ್ತನ್ನು ಉಣಿಸ್ತಾ ಇರ್ತಾರಂತೆ. ಒಂದೊಂದು ತುತ್ತನ್ನ ತಿಂತಾ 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 ಭವಸಂಸಾರ ರೋಗವೆಲ್ಲವೂ ಕೂಡ ಏನಾಗತ್ತೆ, ನಾಶ ಆಗಿ ಪವಿತ್ರನಾಗಿ ಮಾಡ್ತಾರಂತೆ ಪರಮಾತ್ಮ. ಆಗ ಇಲ್ಲಿ ಮುಂದುಗಡೆಯಲ್ಲಿ ಗೋಪಾಲದಾಸರು, ವಿಜಯದಾಸರು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗಿರ್ತಾರೆ. ಪರಮಾತ್ಮನ ದರ್ಶನದಲ್ಲಿ ಜಗನ್ನಾಥದಾಸರ ಬಗ್ಗೆನೇ ಮರ್ತು ಹೋಗ್ಬಿಟ್ಟಿರ್ತಾರಂತೆ. ಇನ್ನೇನ್ ದರ್ಶನ ಆಗಿ ಮುಗಿಸ್ಕೊಂಡ್ ಬಂದ್ಕೊಳ್ಳಿ, ಅಯ್ಯೋ ಅಲ್ಲಿ ಜಗನ್ನಾಥದಾಸರು ಹುಷಾರಿಲ್ಲದೆ ಬಂಡೆಕಲ್ ಮೇಲೆ ಇದ್ದಾರೆ, ತಿನ್ಲಿಕ್ಕೂ ಏನಿಲ್ಲ ಅಲ್ಲ ಅಂತ ಹೇಳಿ ಅವಸರ ಅವಸರವಾಗಿ ತಿರುಪತಿ ಪ್ರಸಾದವನ್ನು ತಗೊಂಡು ಜಗನ್ನಾಥದಾಸರ ಬಳಿ ಹೋದ್ರೆ ಅಲ್ಲಿ ಜಗನ್ನಾಥದಾಸರು ಜೋರಾಗಿ ಕುಣಿತಾ ಕುಣಿತಾ ಮೈಮರೆತು ಪರಮಾತ್ಮನ ಗುಣಗಾನವನ್ನ ಮಾಡ್ತಾ ಇದ್ರಂತೆ. ಇದನ್ನ ನೋಡಿ ಆಶ್ಚರ್ಯ ಆಗತ್ತಂತೆ ಗೋಪಾಲದಾಸರಿಗೆ. ಜಗನ್ನಾಥದಾಸರಿಗೆ ಕೇಳ್ತಾರೆ, ಏನಪ್ಪಾ ನೀನು, ನಾವು ಹೋಗೋವರೆಗೂ ನೀನು ಇಲ್ಲಿ ಹುಷಾರಾಗಿ, ಅಂದ್ರೆ ಜ್ವರ ಬಂದು ಮೈ ಅಶಕ್ತರಾಗಿ ಸುಸ್ತಾಗಿ ಬಂದು ನೀನು ನಿಂತಿದ್ಯಲ್ಲಪ್ಪ, ಇವಾಗೇನು ಮೈ ಮರೆತಂದ್ರೆ ಎಲ್ಲಾ ಸರಿಯಾಗಿ ನಿಂತು ಕುಣಿಲಿಕ್ಕೆ ಶುರು ಮಾಡ್ಬಿಟ್ಟಿಯಲ್ಲ ಅಂತ ಹೇಳಿ ಗೋಪಾಲದಾಸರು ಜಗನ್ನಾಥದಾಸರಿಗೆ ಕೇಳ್ತಾರಂತೆ. ಆಗ ಜಗನ್ನಾಥದಾಸರು ಹೇಳ್ತಾರೆ, ಅಯ್ಯೋ ಗುರುಗಳೇ, ಏನ್ ನೀವು, ನೀವೇ ತಾನೇ ಬಂದು ನನಗೆ ಪರಮಾನ್ನವನ್ನು ಉಣಿಸಿದ್ರಿ, ಎಂಥ ಪರಮಾನ್ನ, ಜಗತ್ತಿನಲ್ಲಿ ಎಂದಿಗೂ ನಾನು ಆ ಪರಮಾನ್ನವನ್ನು ತಿಂದಿದ್ದೇ ಇಲ್ಲ, ಆ ಸ್ವರ್ಗದಲ್ಲಿರುವಂತಹ ಪರಮಾನ್ನವೇ ಅದು, ಅಷ್ಟು ಅದ್ಭುತವಾಗಿತ್ತು ಅಂತೇಳಿ ಹೇಳ್ತಾರಂತೆ.
ಆಗ ಗೋಪಾಲದಾಸರಿಗೆ ಗೊತ್ತಾಗತ್ತೆ, ಪರಮಾತ್ಮನ ಕರುಣೆಗೆ ಎಷ್ಟು ಪಾತ್ರನಾಗಿದ್ಯ ತಂದೆ ನೀನು, ಬಹಳ ಕರುಣೆ ಇಟ್ಟಿದ್ದಾನೆ, ಬಹಳ ಅನುಗ್ರಹಕ್ಕೆ ಪಾತ್ರನಾಗಿದ್ದೀನಿ ನೀನು, ಪರಮಾತ್ಮನೇ ನನ್ನ ವೇಷದಲ್ಲಿ ಬಂದು ನಿನಗೆ ಉಣಿಸಿ ಹೋಗಿದ್ದಾನೆ, ಎಷ್ಟು ಅದ್ಭುತ ಇದು ಅಂತ ಹೇಳಿ ಹೇಳ್ತಾರಂತೆ. ಹಾಗಾಗಿ ತನ್ನ ಭಕ್ತರ ಸ್ತೋತ್ರ ಮಾಡಿದ ಕೂಡಲೇ ಪರಮಾತ್ಮನು ವಶನಾಗ್ತಾನೆ ಅನ್ನೋದಕ್ಕೆ ಉದಾಹರಣೆ ಇದು. ಇದನ್ನು ಜಗನ್ನಾಥದಾಸರು ಕರುಣಾಸಂಧಿಯಲ್ಲಿ ಹೇಳಿದ್ದಾರೆ. ಏನು ಅಂದ್ರೆ, ಶ್ರುತಿತತಿಗಳಿಗಭಿಮಾನಿ ಲಕುಮಿ ಸ್ತುತಿಗಳಿಗೆ ಗೋಚರಿಸದ ಪ್ರತಿಹತ ಮಹೈಶ್ವರ್ಯಾದ್ಯಖಿಳಾತ್ ಸದ್ಗುಣಗಣಾಂಬೋಧಿ ಪ್ರತಿ ದಿವಸ ತನ್ನಂಘ್ರಿ ಸೇವಾರತ ಮಹಾತ್ಮರು ಮಾಡುತಿಹ ಸಂಸ್ತುತಿಗೆ ವಶನಾಗುವ ನಿವನ ಕಾರುಣ್ಯಕೇನೆಂಬೆ. ಪರಮಾತ್ಮನು ತನ್ನ ಭಕ್ತರು ಮಾಡಿದಂತಹ ಸ್ತೋತ್ರಕ್ಕೆ ವಶನಾಗದೆ ಇರ್ತಾನ? ಪರಮಾತ್ಮ ಖಂಡಿತವಾಗಿ ಅವ್ರನ್ನ ಅನುಗ್ರಹಿಸಿ ಉದ್ಧಾರ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು. ನಮಸ್ಕಾರ. ಹರೇ ಶ್ರೀನಿವಾಸ.